ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮುಂದುವರಿಸೋಣ. ಮಾಚಿಕಬ್ಬೆ ಸಲ್ಲೇಖನ ವ್ರತದಿಂದ ತಮ್ಮ ಜೀವನವನ್ನು ಅಂತ್ಯ ಮಾಡಿಕೊಳ್ತಾರೆ. ಪ್ರಭುಗಳು ಆಕೆಯ ಅಂತ್ಯಕ್ರಿಯೆಗಳನ್ನು ಮಾಡ್ತಾರೆ. ಆನಂತರ ಎಲ್ಲರೂ ರಾಜಧಾನಿಗೆ ಹಿಂತಿರುಗಿ ಬರ್ತಾರೆ. ರಾಜಧಾನಿಗೆ ಬಂದ ಮೇಲೆ ಎಲ್ಲರೂ ಶುದ್ಧ ಸ್ನಾನ ಮಾಡ್ತಾರೆ. ನಾರಾಯಣನಿಗೆ ನಮಸ್ಕಾರ ಮಾಡಿ ಅಲ್ಪಾಹಾರವನ್ನು ತಗೊಳ್ತಾರೆ. ಪ್ರಭುಗಳು ನಿದ್ದೆ ಬರೋವರೆಗೂ ಚಂದ್ರಶಾಲೆಯಲ್ಲಿ ಕೂತಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಪ್ರತಿಹಾರಿಯನ್ನ ಕರೆದು ದೇವಿಯವರಿಗೆ ನಾನು ಕರೆದೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಚಂದಲ ಜೊತೆ ಮಾತಾಡ್ತಾ ಕೂತಿದ್ದ ಲಕ್ಷ್ಮಿ ಪ್ರಭುಗಳ ಕರೆಯನ್ನ ಕೇಳ್ತಾಳೆ. ಚಂದಲೆಗೆ ನೀನು ಮಲಗು ನಿದ್ರಿಸು ತಂಗಿ ಅಂತ ಹೇಳ್ಬಿಟ್ಟು ಪ್ರಭುಗಳ ಹತ್ರಕ್ಕೆ ಬಂದು ಅವ್ರು ನಮಸ್ಕಾರ ಮಾಡಿ ಕೂತ್ಕೊಂತಾಳೆ. ಪ್ರಭುಗಳು ಬಹಳ ಯೋಚನೆಯಲ್ಲಿ ಇರೋದನ್ನ ಆತನ ಮುಖಭಾವದಿಂದಲೇ ಆಕೆ ಅರಿತ್ಕೊಂತಾಳೆ. ಮಾತಿಗೆ ತಾನೇ ಮೊದಲು ಮಾಡ್ಕೊಳ್ತಾಳೆ. ಪ್ರಭು, ಚಂದಲ ಜೊತೆ ಮಾತಾಡ್ತಾ ಇದ್ದೆ, ಅವ್ವೇ ಹೋಗಿದ್ದು ಆಕೆಗೆ ಬಹಳ ದುಃಖ ಆಗಿದೆ ಅಂಥೇಳಿ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನಿನಗೆ ದುಃಖ ಇಲ್ವಾ ಶಾಂತಲೆ, ನಿನ್ನ ದುಃಖಕ್ಕಿಂತ ಹೆಚ್ಚೇ ಅದು ಅಂಥೇಳಿ ಹೇಳ್ತಾರೆ. ಅಂದ್ರೆ ಈಗ ಎದುರುಗಡೆ ಶಾಂತಲೆ ಇಲ್ದಿದ್ರು ಕೂಡ ಲಕ್ಷ್ಮಿಯೇ ಶಾಂತಲೆ. ದುಃಖ ಇಲ್ವಾ ಪ್ರಭು, ಪ್ರಪಂಚದಲ್ಲಿ ತಾಯಿಗಿಂತ ಬಂಧುಗಳು ಯಾರಿದ್ದಾರೆ? ನನ್ನ ಅವ್ವೆಗೆ ಎಲ್ಲರ ಮೇಲೂ ಸಮಾನ ಪ್ರೀತಿ ವಿಶ್ವಾಸಗಳಿದ್ವು. ನನ್ನ ಮೇಲಿದ್ದ ಹಾಗೆ ಲಕ್ಷ್ಮಿಗೂ ಇತ್ತು. ಈಗ ಚಂದಲೆ ಮೇಲೂ ಅಷ್ಟೇ ಪ್ರೀತಿ ಇತ್ತು. ಆಕೆಯನ್ನು ವಿಶ್ವಾಸದಿಂದಲೇ ನೋಡ್ಕೊಳ್ತಾ ಇದ್ರು. ನಾನು ಲಕ್ಷ್ಮಿ ಅರಮನೆಗೆ ಬಂದ ಮೇಲೆ ಅವ್ವೆಗೆ ಮನೆ ಬರದಾಯ್ತು, ಮನಸ್ಸು ಬರದಾಯ್ತು. ಆಗ ದೈವನೇ ಅವ್ವೆಗೆ ಚಂದಲೆಯನ್ನು ತಂದು ಕೊಟ್ಟಿತು ಅಂತ ಕಾಣತ್ತೆ. ಅದು ಯಾವ ಗತಜನ್ಮಗಳ ವಾಸನೆಯೋ ಏನೋ ಗೊತ್ತಿಲ್ಲ. ಚಂದಲೆಗೆ ನನ್ನದಾಗಿದ್ದ ವಸ್ತುಗಳಲ್ಲಿ ಆದರ ವಿಶ್ವಾಸ ಹೆಚ್ಚಿಕೊಂಡ್ವು. ನನ್ನ ಉಪಾಸ್ಯ ದೇವತೆ ಶಾರದೆಯಲ್ಲಿ ಆಕೆಗೂ ಭಕ್ತಿ ಉಂಟಾಗಿ ಅದು ದಿನೇ ದಿನೇ ವೃದ್ಧಿ ಆಗ್ತಾ ಬಂತು. ಅವ್ವೇ ಹೇಳ್ತಾ ಇದ್ರು, ನೀನು ಉಡ್ತಿದ್ದ ತೊಡ್ತಿದ್ದ ಬಟ್ಟೆಗಳನ್ನ ಆಕೆ ಕೂಡ ಅತ್ಯಾರ ಆದರದಿಂದ ವಿಶ್ವಾಸದಿಂದ ಉಟ್ಕೊಳ್ತಾಳೆ ಅಂತ ಹೇಳ್ಬಿಟ್ಟು. ನಾನು ಬಳಸ್ತಿದ್ದ ಎಲ್ಲ ವಸ್ತುಗಳು ಅವಳಿಗೂ ಪ್ರಿಯ ಆದವು. ಅವ್ವೆ ಮತ್ತು ಅಯ್ಯ ಎಲ್ಲವನ್ನು ದಾನ ಮಾಡಿದಾಗ ನನ್ನದಾಗಿದ್ದ ವಸ್ತ್ರಗಳನ್ನ ತಾನೇ ಬೇಡಿ ತಗೊಂಡ್ಲಂತೆ. ಈಗ ಶಾರದೆಯ ಆರಾಧನೆಯಲ್ಲಿ ಅವಳ ಚಿತ್ತ ಮಗ್ನವಾಗಿದೆ. ದೇವಿಯನ್ನ ಪೂಜಿಸದೆ ಧ್ಯಾನಿಸದೆ ಊಟ ಆಗ್ಲಿ ನಿದ್ದೆ ಆಗ್ಲಿ ಮಾಡೋದಿಲ್ಲ. ಪ್ರಭು, ಅವ್ವೇ ಅವಳನ್ನ ನಿಮ್ ಕೈಯಲ್ಲಿಟ್ಟಿದ್ದು, ನೀವು ಅವಳನ್ನ ಪರಿಗ್ರಹಿಸಿದ್ದು ನನಗೆ ಬಹಳ ತೃಪ್ತಿ ಕೊಡ್ತು ಅಂತೇಳಿ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ದೇವಿ, ನಿನ್ನ ಮನಸ್ಸು ಬಹಳ ವಿಶಾಲವಾದದ್ದು, ಆಳವಾದದ್ದು. ನಿನ್ನ ಅವ್ವೆ ಅವಳನ್ನ ನನ್ನ ಕೈಯಲ್ಲಿ ಇಡಕ್ಕೋಸ್ಕರನೇ ಉಸಿರನ್ನ ಹಿಡ್ಕೊಂಡಿದ್ರು ಅಂತ ಕಾಣತ್ತೆ. ಅದಕ್ಕಾಗಿ ದೆವ್ವ ದೈವ ಅದುವರೆಗೂ ನಿನ್ನ ಅವ್ವೆಯನ್ನು ಉಳಿಸಿತ್ತು ಅನ್ನೋಣ.
ಹೇಳು, ನೀನು ಸತ್ತು ಬದುಕಿದವಳು, ಹಲವಾರು ರಹಸ್ಯಗಳು ನಿನ್ನ ಅನುಭವಕ್ಕೆ ಬಂದಿರಬೇಕು. ನಾನು ಅದನ್ನು ಕೇಳಬಹುದೋ ಕೇಳ್ಕೂಡ್ದೋ ಗೊತ್ತಿಲ್ಲ, ಆದ್ರೆ ತಿಳ್ಕೊಳ್ಬೇಕು ಅಂತ ಮನಸ್ಸು ಆತರ ಪಡ್ತಿದೆ. ನಾನು ತಿಳಿಯಬಹುದು ಅನ್ನೋದಾಗಿದ್ರೆ ಅದನ್ನು ಹೇಳು. ಪ್ರಪಂಚದಲ್ಲಿ ಬದುಕು ಸಾವುಗಳು ಒಂದು ಮಹಾ ವಿಚಿತ್ರವಾದದ್ದು ಹಾಗೂ ರಹಸ್ಯವಾದದ್ದು. ಒಂದೊಂದು ಧರ್ಮ, ಒಂದೊಂದು ಮತ ಕೂಡ ಒಂದೊಂದು ವಿಧವಾಗಿ ಹೇಳುತ್ತೆ. ಒಬ್ಬೊಬ್ಬ ಮತಾಚಾರ್ಯರು ಕೂಡ ಒಂದೊಂದು ರೀತಿಯಲ್ಲಿ ಅಭಿಪ್ರಾಯ ಪಡ್ತಾರೆ. ಎಲ್ಲರೂ ಮಹಾತ್ಮರೇ, ಆದ್ರೆ ಯಾರ ನಂಬೋದು, ಯಾವ್ದು ನಂಬೋದು? ನನ್ನ ಮನಸ್ಸಿಗೂ ಏನೇನೋ ಹೊಳೆಯುತ್ತೆ. ದೇವಿ, ನೀನು ಏನ್ ಕಂಡೆ, ನಿನ್ನ ಅನುಭವ ಏನು, ಸತ್ತ ಮೇಲೆ ನಿನಗೇನಾಯ್ತು ಅಂತ ಕೇಳ್ತಾರೆ. ಆಗ ಲಕ್ಷ್ಮಿಯ ದೇಹದಲ್ಲಿದ್ದ ಶಾಂತಲೆ ಮಾತಾಡ್ತಾಳೆ, ದೇವ, ನನ್ನ ಆತ್ಮಕ್ಕೆ ಯಾವ ನೋವು ಯಾವ ತೊಂದರೆನೂ ಆಗ್ಲಿಲ್ಲ, ದೇಹ ಮಾತ್ರ ಪುಡಿ ಪುಡಿ ಆಗೋಯ್ತು. ಆಗ ಅದು ಆತ್ಮದ ವಾಸಕ್ಕೆ ಅಯೋಗ್ಯ ಆಯ್ತು ಅಂತ ಹೇಳ್ತಾಳೆ. ಶಾಂತಲೆ, ಶರೀರ ಅಳದ ಮೇಲೆ ನೀನು ಯಾವ ರೂಪದಲ್ಲಿದ್ದೆ, ಎಲ್ಲಿದ್ದೆ ಅಂತ ಪ್ರಭುಗಳು ಕೇಳ್ತಾರೆ. ಆಕೆ ಹೇಳ್ತಾಳೆ, ನನ್ನ ಶರೀರ ಅಳದಾಗ ನನ್ನ ಆತ್ಮ ಕಣ್ಣಿಲ್ದೆ ನೋಡಬಲ್ಲದ್ದು, ಕಿವಿ ಇಲ್ಲದೆ ಕೇಳಬಲ್ಲದ್ದು, ಗಾಳಿ ಜೊತೆಗೆ ಗಾಳಿಯಾಗಿ ಮನೋವೇಗದಿಂದ ಚಲಿಸಬಲ್ಲದ್ದು ಕೂಡ ಆಯ್ತು. ಸೂಕ್ಷ್ಮಕ್ಕಿಂತ ಸೂಕ್ಷ್ಮ ಆಯ್ತು. ಶೀತ ಉಷ್ಣಗಳ ಬಾಧೆನೂ ಅದಕ್ಕಿರ್ಲಿಲ್ಲ, ಹಸಿವು ತೃಷೆಗಳು ಕೂಡ ಅದಕ್ಕೆ ಇರ್ಲಿಲ್ಲ. ನಿದ್ದೆಯಿಂದ ಎದ್ದವಳ ಹಾಗೆ ನಾನು ಸುಖವಾಗಿ ಬೇರೊಂದು ಲೋಕದಲ್ಲಿ ಎದ್ದೆ. ನಾನು ಅಲ್ಲಿದ್ದೆ, ಅದು ಆತ್ಮಗಳ ಲೋಕವಾಗಿತ್ತು ಅಂತಾಳೆ. ಆಗ ಪ್ರಭುಗಳು ಕೇಳ್ತಾರೆ, ಕಾಲ ಪರಿಮಿತಿನೂ ಇಲ್ವಾ, ಗಾಳಿಲಿ ಬೆರೆತು ಹೋಗ್ಬಲ್ಯಾ ಅಂತ ಅಂದಾಗ, ಹೌದು ಪ್ರಭು, ಆದ್ರೆ ಮುಂದೆ ಏನಾಗಬಹುದು ಅಂತ ನನ್ನ ಆತ್ಮಾನುಭವಕ್ಕೆ ಬರಲಿಲ್ಲ. ಇಹ ಜೀವಿತದ ನನ್ನ ಆಯುರ್ಮಾನ ಪೂರ್ಣ ಆಗದೆ ಇದ್ದದ್ರಿಂದ ಹಾಗಾಯ್ತೋ ಏನೋ ಗೊತ್ತಿಲ್ಲ. ನಿಮ್ಮ ಸಾಮೀಪ್ಯಕ್ಕೆ ಹಂಬಲಿಸಿ ಹೋಯ್ತು ನನ್ನ ಆತ್ಮ. ನಿಮ್ಮ ಸಾಮೀಪ್ಯ ಒಂದನ್ನು ಬಿಟ್ಟು ನನಗೆ ಬೇರೆ ಯಾವುದು ಬೇಡ ಆಯ್ತು. ನನ್ನ ತಂಗಿ ಮಾತ್ರ ಆ ಸಮಯಕ್ಕೆ ಬಾರದೆ ಇದ್ದಿದ್ರೆ ಮುಂದೆ ಏನೇನಾಗ್ತಿತ್ತೋ ಗೊತ್ತಿಲ್ಲ. ಅದೃಷ್ಟವಶಾತ್ ದೈವಿ ಶಕ್ತಿನೇ ಲಕ್ಷ್ಮಿಯನ್ನ ಆ ಸಮಯಕ್ಕೆ ಕರ್ಕೊಂಡು ಬಂತು. ದೇವ ಪ್ರೇಮ ವಿಶ್ವಾಸಗಳೇ ಆತ್ಮಕ್ಕೆ ಅನ್ನ, ಆದ್ರಿಂದಲೇ ಅದು ವರ್ಧಿಸ್ಬೇಕು ಅಂತ ಹೇಳ್ತಾಳೆ. ಆಗ ಪ್ರಭು ಹೇಳ್ತಾರೆ, ದೇವಿ, ನಿನ್ನಿಂದ ನಾನು ಬಹಳ ಉಪಕೃತ ಆಗ್ತಾ ಇದ್ದೀನಿ. ನನ್ನ ಉದ್ಧಾರಕ್ಕೋಸ್ಕರ ನಿನ್ನ ಆತ್ಮ ಲಕ್ಷ್ಮಿಯ ದೇಹವನ್ನ ಪ್ರವೇಶ ಮಾಡ್ತು. ಆದ್ರೆ ಆದ್ರಿಂದ ಲಕ್ಷ್ಮಿಗೇನು ಬಾಧೆ ಆಗ್ಲಿಲ್ಲ ತಾನೆ, ಆಗ್ತಾನೂ ಇಲ್ಲೋ ತಾನೆ ಅಂತ ಕೇಳಿದಾಗ ಶಾಂತಲೆ ಹೇಳ್ತಾಳೆ, ಇಲ್ಲ ಪ್ರಭು, ನನ್ನ ತಂಗಿಗೆ ನಾನು ಬಾಧೆ ಕೊಡ್ತೀನ? ನಮ್ಮಿಬ್ಬರ ಆತ್ಮಗಳು ಗಾಳಿಯೊಡನೆ ಗಾಳಿ, ನೀರೊಡನೆ ನೀರು ಬೆರೆತ ಹಾಗೆ ಬೆರೆತು ಹೋಗಿದೆ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಇದು ವಿಚಿತ್ರವಾದ ಮಾತು. ಆತ್ಮಗಳು ಒಂದನ್ನೊಂದು ಅರಿತು ನಡೆದುಕೊಂಡ್ರೆ, ಸಮಾನ ಪ್ರೀತಿ ವಿಶ್ವಾಸಗಳನ್ನ ಬೆಳೆಸ್ಕೊಂಡ್ರೆ ಒಂದೇ ಆತ್ಮ ಆಗಬಲ್ಲದಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನಗೆ ಹಾಗನ್ನಿಸ್ತಾ ಇದೆ, ಈ ಅನಂತಾನಂತ ಆತ್ಮಗಳೆಲ್ಲ ಒಂದೇ ಪರಮಾತ್ಮನ ಬಹುರೂಪಗಳು ಅಂತ ನನ್ನ ನಂಬಿಕೆ. ಪರಸ್ಪರ ಪ್ರೇಮ ವಿಶ್ವಾಸಗಳೇ ಇದಕ್ಕೆ ಆಧಾರ. ವಿಷಯ ವಾಸನೆಯಿಂದ, ಅವಿದ್ಯೆಯಿಂದ, ರುಚಿ ವೈತ್ರ್ಯ ವೈಚಿತ್ರ್ಯಗಳಿಂದ, ಅರಿಷಡ್ವರ್ಗಗಳ ಪ್ರೇರಣೆ ಪ್ರೋ ಪೋಷಣೆಗಳಿಂದ, ಕಾಮನೆಗಳಿಂದ ವಸ್ತು ವಿಷಯಗಳಿಗೆ ಮನಸ್ಸು ಕೊಟ್ಟ ಹಾಗೆಲ್ಲ ಮೂಲವನ್ನ ಮರೆತು ಸ್ವೇಚ್ಛಾಕಲ್ಪಿತ ಜಾಲದಲ್ಲಿ ಸಿಕ್ಕಿ ಭಿನ್ನ ಭಿನ್ನ ರೂಪಗಳಾಗಿ ಅವು ಪೇಚಾಡ್ತಿರುತ್ತವೆ. ನಾನು ಲಕ್ಷ್ಮಿ ಕೂಡ ನಿಮ್ಮ ಆತ್ಮದ ಭಿನ್ನ ರೂಪಗಳು. ಇನ್ನು ಮುಂದೆ ನಮ್ಮೆಲ್ಲರ ಆತ್ಮಗಳು ಒಂದೇ ಆಗಲೇಬೇಕು. ಮನೋವಿಕಾರಗಳು, ಭ್ರಮೆಗಳು ಅಳಿಬೇಕು. ಪ್ರೇಮ ವಿಶ್ವಾಸಗಳ ಪೋಷಣೆ ಒಂದೇ ಇದಕ್ಕೆ ಸಾಧನ ಮಾರ್ಗ. ಆತ್ಮೀಯತೆನೇ ಅದಕ್ಕೆ ಧ್ರುವ. ಇದಕ್ಕೆ ಯಾವ ಅಡ್ಡಿ ಆತಂಕ ಬಾರದೇ ಇರೋ ಹಾಗೆ ಪೋಷಿಸ್ಕೋಬೇಕು ಅಂತ ಶಾಂತಲೆ ಹೇಳ್ತಾಳೆ. ಆಗ ಪ್ರಭುಗಳು ಕೇಳ್ತಾರೆ, ದೇವಿ, ನನಗೆ ಇನ್ನೊಂದು ಸಂದೇಹ ಉಳೀತು. ನೀನು ನನ್ನ ಸಂಕಟವನ್ನ ಕಂಡು ನನ್ನ ಹತ್ರ ಬಂದ ಹಾಗೆ ಇತರ ಆತ್ಮಗಳು ಕೂಡ ಅವುಗಳಿಗೋಸ್ಕರ ತಪ್ಪು ತಪ್ಪಿಸ್ತಾ ಇರ್ತಾರಲ್ಲ, ಅವ್ರ ಹತ್ರ ಯಾಕೆ ಬಾರವು, ಯಾಕೆ ಬಂದು ಆನಂದ ಪಡಿಸ್ಲಾರ್ವು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಅಲ್ಲಿಗೆ ಹುಟ್ಟು ಸಾವು ಮುಗದಂತೆ ಅಲ್ವಾ? ಸಾವು ಆತ್ಮದ ಉನ್ನತಿಗಾಗ್ಲಿ ಅವನತಿಗಾಗ್ಲಿ ಒಂದು ಬಾಗಿಲು ಇದ್ದ ಇದ್ದ ಹಾಗೆ. ಸಾವು ಇಲ್ಲದೆ ಇದ್ರೆ ಉದ್ಧಾರ ಅನ್ನೋದು ಹೇಗೆ? ನನಗೆ ಇನ್ನೂ ಸ್ವಲ್ಪ ಆಯುಷ್ಯನ ಶೇಷ ಇತ್ತು ಅಂತ ಕಾಣುತ್ತೆ. ನಾನು ಹೀಗೆ ನಿಮ್ಮಲ್ಲಿಗೆ ಬಾರದೆ ಇದ್ದಿದ್ರೆ ಅದು ಇನ್ಯಾವ ರೀತಿಯಲ್ಲಿ ಸವೀತಿತ್ತೋ ಗೊತ್ತಿಲ್ಲ. ಅಷ್ಟರಲ್ಲಿ ನಿಮ್ಮ ಹೃದಯದ ಕರೆ ತಡಿಲಾರ್ದಷ್ಟಾಯ್ತು. ನಿಮ್ಮ ಅಂತಿಮ ನಿರ್ಧಾರಕ್ಕೆ ನನ್ನ ಆತ್ಮ ಕೂಡ ನಡುಗೋಯ್ತು. ಅಂದ್ರೆ ನೀವು ಹೇಳ್ತಾ ಇದ್ರಲ್ಲ, ನೀವು ಕೂಡ ಆತ್ಮಾರ್ಪಣೆ ಮಾಡ್ತೀನಿ ಅಂತ, ಅದನ್ನು ಕೇಳಿ ನನಗೆ ಭಯ ಆಯ್ತು. ಆಗ ಲಕ್ಷ್ಮಿ ಬರ್ತಿರೋದನ್ನ ಕಂಡೆ. ಲಕ್ಷ್ಮಿ ಕೂಡ ನನ್ನನ್ನ ಕರೆದ್ಲು, ಆಣೆ ಇಟ್ಕೊಂಡ್ಲು. ಅಕ್ಕ, ನೀನ್ ಬಾರ್ದಿದ್ರೆ ನಾನು ಕುವರನ ಹಾಗೇನೆ ಮಾಡ್ಕೊಳ್ತೀನಿ ಅಂತ ಅಂದ ಹಂಗೆ ನನಗನ್ನಿಸ್ತು. ಕೊನೆಗೆ ನಿಮ್ಮಿಬ್ಬರ ಕಡೆ ತೀರ್ಮಾನವೇ ಒಂದು ಆಗ ಒಂದೇ ಆಗತ್ತೇನೋ ಅಂತ ಹೇಳ್ಬಿಟ್ಟು ನನಗೂ ಆತಂಕ ಆಯಿತು. ಆದ್ರೆ ಅವಳು ಕೂಡ ಮನಸ್ಸಿನಲ್ಲಿ ಅದನ್ನೇ ನಿರ್ಧಾರ ಮಾಡಿಕೊಂಡು ಬಂದಿದ್ಲು. ಆಗ ನಾನು ಬಂದೆ, ಲಕ್ಷ್ಮಿ ನಮ್ಮಿಬ್ಬರಿಗೋಸ್ಕರನು ಬಂದವಳು ಅಂತ ಹೇಳಿದಾಗ ಪ್ರಭುಗಳು ಹೇಳ್ತಾರೆ, ದೇವಿ, ನೀನು ಯಾವತ್ತೂ ದುಡುಕ್ದವಳಲ್ಲ, ಆದರೂ ನನ್ನ ಮನಸ್ಸಿಗೆ ನೀನು ಬಹಳ ದುಃಖ ಕೊಟ್ಟೆ, ಈ ಥರ ಯಾಕೆ ಮಾಡಿದೆ ಅಂತ ಕೇಳ್ತಾರೆ. ಆಗ ಶಾಂತಲೆ ಹೇಳ್ತಾಳೆ, ಅನೇಕ ವೇಳೆ ಕೋಪ, ಸುಖ ದುಃಖಗಳ ಆವೇಶಗಳಿಲ್ಲದೆ ಮನಸ್ಸಿನ ಹದ ಕೆಟ್ಟು ಹೋಗುತ್ತೆ. ಆತುರ ಅನೇಕ ದೋಷಗಳಿಗೆ, ಪಾಪಕರ್ಮಗಳಿಗೆ ಮೂಲವಾಗಿರುತ್ತೆ. ಮಾಡಿದ ನಂತರ ಅವಿವೇಕ ಚೆನ್ನಾಗಿ ನನಗೆ ಅರ್ಥ ಆಯಿತು ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನೀನೇ ಹೇಳ್ತಾ ಇದೆಯಲ್ಲ ಆತುರದಿಂದ ಸಂಯಮ ಕೆಡುತ್ತೆ ಅಂತ, ನೀನೇ ಆತುರದಿಂದ ವರ್ತನೆ ಮಾಡಿದ್ಯಲ್ವಾ, ಇಷ್ಟೆಲ್ಲವನ್ನು ಬಲ್ಲ ನೀನು ಹೀಗೆ ಮಾಡಿದ್ಯಾಕೆ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನ್ನ ಆತ್ಮದಿಂದ ನನಗೆ ಆಗ ಬೇರೆ ಯಾವ ಸಲಹೆನೂ ಬರಲಿಲ್ಲ ಪ್ರಭು. ಈ ಕೃತ್ಯವನ್ನು ನಾನಾಗಿ ಮಾಡಿದ್ನೋ ಅಥವಾ ಯಾವುದೋ ಒಂದು ಅಗೋಚರವಾದ ಶಕ್ತಿ ಮಾಡಿಸ್ತೋ ನನಗೆ ಗೊತ್ತಿಲ್ಲ. ಕೆಲವು ಸಂದರ್ಭಗಳಲ್ಲಿ ಯಾವುದೋ ಒಂದು ಅದೃಶ್ಯವಾದ ಶಕ್ತಿ ನಮ್ಮನ್ನ ಕೈ ಹಿಡಿದು ನಡೆಸುತ್ತೆ. ಅದರ ಉದ್ದೇಶ ಪರಮಾತ್ಮನಿಗೊಬ್ಬನಿಗೆ ಗೊತ್ತಿರುತ್ತೆ, ದೈವಜ್ಞರು ಮಾತ್ರ ಅದನ್ನ ತಿಳಿಬಲ್ಲರು ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಹೌದು ದೇವಿ, ಪರಮಾತ್ಮಗೊಬ್ಬನಿಗೆನೆ ಇದೆಲ್ಲ ಅರ್ಥ ಆಗೋದು. ಇಷ್ಟೆಲ್ಲವನ್ನು ಹೇಳಿ ಒಂದು ವಿಷಯವನ್ನು ಮಾತ್ರ ನೀನು ಹೇಳಲಿಲ್ಲ ಅಂತ ಹೇಳಿದಾಗ, ಯಾವುದು ಪ್ರಭು? ನಿಮ್ಮಿಂದ ಯಾವ ವಿಷಯವನ್ನು ನಾನು ಮುಚ್ಚಿಟ್ಟಿಲ್ಲ. ಹಾಗೆ ಮುಚ್ಚಿಟ್ರೆ ಅದು ಆತ್ಮವಂಚನೆ ಆಗತ್ತೆ, ನಾನು ಯಾವತ್ತೂ ಆತ್ಮವಂಚನೆ ಮಾಡೋದಿಲ್ಲ ಅಂತ ಹೇಳಿದಾಗ ಪ್ರಭುಗಳು ಕೇಳ್ತಾರೆ, ಹಾಗಿದ್ರೆ ಹೇಳು, ನೀನು ಯಾಕೆ ಸತ್ತೆ ಅಂತ ಕೇಳಿದಾಗ ಶಾಂತಲೆ ಹೇಳ್ತಾಳೆ, ಪ್ರಭು, ನನಗೆ ಸಂತಾನ ಭಾಗ್ಯ ಇಲ್ಲ. ನಾನು ಪಟ್ಟಮಹಿಷಿ ಆಗಿರುವಾಗ ಲಕ್ಷ್ಮಿಯನ್ನು ಪಟ್ಟಮಹಿಷಿಯಾಗಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ನೀವಂದ್ರಿ. ನನ್ನ ಮನಸ್ಸಿಗೆ ಆಗ ಬಹಳ ಸಂಕಟ ಆಯಿತು. ಆದ್ರೂ ಕೂಡ ಕುವರನನ್ನ ಯುವರಾಜ ಪದವಿಗೆ ತಂದುಕೊಳ್ಳೋಣ ನೀವು ಹೇಳಿದ ಮೇಲೆ ನನಗೆ ಆ ಒಂದು ಯೋಚನೆ ವಿಶೇಷವಾಗಿ ಹೋಯಿತು. ನನ್ನ ತಮ್ಮನ ಗುಣಗಳನ್ನು ನಾನು ಮೆಚ್ಚಿಕೊಂಡಿದ್ದೆ. ನನ್ನ ಹೊಟ್ಟೆಯಲ್ಲೇ ಒಂದು ಗಂಡು ಮಗು ಆದ್ರೂ ಕೂಡ ಕುವರನ ಉದಾತ್ತ ಗುಣಗಳು ಅವನಿಗೆ ಬರುತ್ತಾ, ಒಂದ್ ವೇಳೆ ಬಾರದಿದ್ರೆ ಅನ್ನೋ ಸಂದೇಹ ಹುಟ್ಟುಬಿಟ್ಟು ನನಗೆ ಕುವರನನ್ನೇ ಯುವರಾಜ ಪದವಿಗೆ ತಂದುಕೊಳ್ಳೋದು ಅಂತ ನನ್ನ ಮನಸ್ಸು ಕೂಡ ಸಂಪೂರ್ಣವಾಗಿ ಒಪ್ಪಿತ್ತು. ಆದ್ರೆ ನಾವು ಯಾರು ರಾಜಧಾನಿಯಲ್ಲಿ ಇಲ್ಲದೆ ಇದ್ದಾಗ ಕುವರ ನಮ್ಮಲ್ಲಿ ಯಾರನ್ನು ಕೇಳದೆ ತಾನಾಗೇನೆ ಗರುಡನಾಗಿ ಬಿಟ್ಟ. ಅದೇ ದಿನ ತಾನು ಸಹಗಮನಿಸ್ತೀನಿ ಅಂದ್ಬಿಟ್ಟು ಸೋಬಲೆ ಕೂಡ ಕಂಕಣ ತೊಟ್ಟಿದ್ಲು. ಕುವರನ ಆರು ಜನ ಸ್ನೇಹಿತರು, ನಾಯಕರು ಸ್ನೇಹಿತನ ಜೊತೆಗೆ ತಾವು ಕೂಡ ಹೋಗೋದು ಅಂತ ಕಂಕಣ ತೊಟ್ಟಿದ್ರಂತೆ. ಕುವರ ಗರುಡ ಆಗಿದ್ರಿಂದ ನನ್ನ ಮನಸ್ಸಿಗೆ ಅವನು ತಪ್ಪಿತಸ್ಥನೇನೂ ಆಗ್ಲಿಲ್ಲ. ಅಮೃತದಂತಹ ಅವನ ಮನಸ್ಸನ್ನ ಸದಾ ಅಭಿನಂದಿಸಬೇಕಾದದ್ದು. ಆದ್ರೆ ನಿಮ್ಮ ಹಾಗೆ ದೇಶದ ಹಿತಚಿಂತನೆಯಲ್ಲಿ ಮಗ್ನಳಾಗಿದ್ದ ನನಗೆ ಕುವರನ ಎಡಗಾಲಲ್ಲಿದ್ದ ಗರುಡನ ಅಂಕಿತದ ತೋಡವನ್ನು ಕಂಡ ತಕ್ಷಣ ಎದೆ ಒಡೆದ ಹಾಗಾಯಿತು. ಬಹಳ ಸಂಕಟಪಟ್ಟೆ. ದೇಶಕ್ಕೆ ಮುಂದೇನು ಗತಿ ಅನ್ನೋ ಒಂದು ಭಯ ನನ್ನ ಎದೆಯಲ್ಲಿ ಹುಟ್ಟಿತು. ನನ್ನ ತಂಗಿಗೆ ಪುತ್ರಯೋಗ ಉಂಟು ಅಂತ ನನಗೆ ಮೊದಲಿಂದಲೂ ನಂಬಿಕೆ ಇತ್ತು. ದತ್ತು ತಗೊಳ್ಳೋಣ ಅಂದ್ರೆ ಅಂತ ಮಕ್ಕಳನ್ನ ಯಾರು ನನ್ನ ಕಣ್ಣಿಗೆ ಕಾಣಬರ್ಲಿಲ್ಲ. ಕುವರನನ್ನು ಬಿಟ್ಟರೆ ಬೊಪ್ಪಣ ಒಬ್ಬನೇ ನನ್ನ ಮನಸ್ಸಿಗೆ ಇದ್ದವನು. ಆಗ ನನಗೆ ಮತ್ತೊಂದು ಭಯ ಬಂತು. ಲಕ್ಷ್ಮಿಗೆ ಒಂದು ವೇಳೆ ಗಂಡು ಮಗು ಆದ್ರೆ ಅದು ನಿಮ್ಮ ರಕ್ತವೇ ಆದ್ರೂ ಕೂಡ ಆ ಸಂತತಿಗೆ ಸ್ಥಾನಮಾನಗಳಿಲ್ಲದೆ ಹೋಗುತ್ತಲ್ಲ, ಮುಂದೆ ರಾಜ್ಯ ಲೋಭದಿಂದ ಇವರಿಬ್ರು ಹೊಡೆದಾಡಿದ್ರೆ. ಆದ್ರಿಂದ ಆ ಯೋಚನೆಗೂ ನನ್ನ ಮನಸ್ಸು ಒಪ್ಪಲಿಲ್ಲ. ಏಕೆಂದ್ರೆ ಒಂದು ವೇಳೆ ಉದ್ಭವಿಸಬಹುದಾದ ಈ ತೊಡಕನ್ನು ಬಿಡಿಸೋಕೆ ನೀವಾಗ್ಲಿ ಅಥವಾ ನಾನಾಗ್ಲಿ ಅಲ್ಲಿವರೆಗೂ ಇರ್ತೀವಿ ಅನ್ನೋ ನಂಬಿಕೆ ಏನು? ನಾನಂತೂ ನಿಮ್ಮ ಜೊತೆನೇ ಇರೋಳು, ನಿಮ್ಮ ಜೊತೆನೇ ಬರೋಳು ಅಂತ ಎಂದೋ ನಿರ್ಧರಿಸಿ ಆಗಿತ್ತು. ಆದ್ರಿಂದ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂದ್ರೆ ನನಗೆ ಉಳಿದಿದ್ದು ಒಂದೇ ಮಾರ್ಗ, ನನ್ನ ತಂಗಿ ಪಟ್ಟ ಮಹಿಷಿ ಆಗ್ಬೇಕು. ಹಾಗಾಗಿ ನಾನು ನನ್ನ ದೇಹವನ್ನ ತೊರಿಬೇಕು ಅಂತ ನಿರ್ಧಾರ ಮಾಡಿದೆ. ನಮ್ಮ ವಂಶಾಭಿವೃದ್ಧಿಗೆ, ದೇಶ ಹಿತಕ್ಕೋಸ್ಕರ ಆತ್ಮಾರ್ಪಣೆ ಮಾಡಿಕೊಂಡೆ. ಇದು ನಿಮ್ಮ ಮನಸ್ಸಿಗೆ ತಪ್ಪು ಅಂತ ತೋರುತ್ತಾ ಅಂತ ಕೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಇದು ತಪ್ಪು ಅಂತ ಹೇಗೆ ಹೇಳಲಿ, ಹಾಗೆ ತಪ್ಪಲ್ಲ ಅಂತಲೂ ಹೇಗೆ ಹೇಳದೆ ಇರಲಿ? ನೀನು ಹೋದ್ಮೇಲೆ ನನಗೆ ಯಾರು ಇರ್ತಿದ್ರು? ನಿನ್ನನ್ನು ಕಣ್ಣಿಗೆ ಒತ್ಕೋಬೇಕು ಅನ್ನೋಷ್ಟು ನನಗೆ ಆಸೆ ಆಗ್ತಿದೆ. ನಿನ್ನ ಹೃದಯ ಎಷ್ಟು ದೊಡ್ಡದು ಶಾಂತಲೆ ಅಂತ ಹೇಳ್ಬಿಟ್ಟು ಪ್ರಭುಗಳು ಅವಳ ಕೈಯನ್ನ ತಮ್ಮ ಕಣ್ಣಿನ ಹತ್ರಕ್ಕೆ ತಗೊಳ್ತಾರೆ. ನೀವು ನನಗೆ ಸರ್ವವಿಧದಲ್ಲೂ ಹಿರಿಯರು, ನಿಮ್ಮ ಕೈ ಹಿಡಿದು ನಾನು ದೊಡ್ಡವಳಾದೆ ಅಂತ ಶಾಂತಲೆನು ಕೃತಜ್ಞತೆಯಿಂದ ಹೇಳ್ತಾಳೆ. ಅಯ್ಯೋ, ಯಾರು ಯಾರ ಕೈ ಹಿಡಿದು ದೊಡ್ಡವರಾಗೋದಿಲ್ಲ, ಬೆಳೆಯೋ ಪೈರು ಮೊಳಕೆಯಲ್ಲೇ ಕಾಣುತ್ತೆ ಅಂತಾರೆ. ಹಿರಿಮೆ ಚಿಕ್ಕತನದಲ್ಲಿಯೇ ತೆರೆದು ಕಾಣುತ್ತೆ. ಅಧಿಕಾರ ಅಂತಸ್ತುಗಳಲ್ಲಿ ಹೆಚ್ಚಾಗಿ ಕಂಡು ಬರೋದು ಹಿರಿತನ ಅಲ್ಲ, ಅದು ಹಿರಿತನ ಮತ್ತು ಸೊಕ್ಕು. ಪ್ರಭುತ್ವ ಇರೋರಲ್ಲಿ ಹಿರಿತನ ಇರೋದು ಸೌಂದರ್ಯಕ್ಕೆ ಸೌಶೀಲ್ಯವೂ ಇರೋ ಹಾಗೆ ಅದು ಬಹಳ ವಿರಳವಾದದ್ದು ಅಂತ ಹೇಳ್ಬಿಟ್ಟು ಪ್ರಭುಗಳು ಹೇಳ್ತಾರೆ. ಆಗ ಶಾಂತಲೆ ಹೇಳ್ತಾಳೆ, ನನ್ನ ಆತ್ಮಾರ್ಪಣೆಯ ಫಲ ನಾನು ಎಣಿಸಿದ ಹಾಗೆ ಆಗ್ಲಿಲ್ಲ. ಸಿಡಿಲ ಮೇಲೆ ಸಿಡಿಲು ಎರಗೋ ಹಾಗೆ ನೀವೇನೆ ನನ್ನ ಶರೀರವನ್ನ ನೋಡಿ ನೀವೇ ದೇಹವನ್ನ ತೊರೆಯೋ ಸಂದರ್ಭವನ್ನ ತಂದುಕೊಂಡ್ರಿ. ಆಗ ನನ್ನ ಆತ್ಮ ತಳಮಳಿಸಿ ಹೋಯ್ತು. ಅಯ್ಯೋ, ನಾನೇನ್ ಮಾಡ್ದೆ ನಾನೇನ್ ಮಾಡ್ದೆ ಅಂತ ಪರಿತಪಿಸ್ದೆ. ಆಗ ಲಕ್ಷ್ಮಿ ಬರೋದನ್ನ ಕಂಡೆ, ನನ್ನ ತಂಗಿ ಬರ್ತಾ ಇರೋದನ್ನ ಕಂಡೆ. ದೈವನೇ ನನ್ನ ರಕ್ಷಣೆಗೆ ಬರ್ತಾ ಇದೆಯಾ ಅಂತ ನಾನು ಅನ್ಕೊಂಡೆ. ಲಕ್ಷ್ಮಿ ಬರೋದು ಸ್ವಲ್ಪ ಸಾವಕಾಶವಾಗಿದ್ರೆ ಅಥವಾ ಕೆಲವು ನಿಮಿಷ ತಡ ಆಗಿದ್ರು ಕೂಡ ಏನೇನು ನಡೆದು ಹೋಗ್ತಿತ್ತೋ ಗೊತ್ತಿಲ್ಲ. ಏಕೆಂದ್ರೆ ಸೂರ್ಯನಾರಾಯಣನ ಪೂಜೆಯನ್ನು ಭಕ್ತಿಯಿಂದ ಒಪ್ಪಿಕೊಂಡು ನೀವು ಮತ್ತೆ ಪ್ರಾಣಾರ್ಪಣೆ ಮಾಡಲಿಕ್ಕೆ ಸಿದ್ಧರಾಗಿ ನಿಂತಿದ್ರಿ. ನಿಮ್ಮ ಪೂಜೆಯನ್ನ ಭಕ್ತಿಯನ್ನ ಒಪ್ಪಿಕೊಂಡ ಆ ವಿಜಯನಾರಾಯಣನಿಂದ ಆ ನಾರಾಯಣನೇ ಮಹಾಸಂಕಟವನ್ನ ಗಾಳಿಗೆ ಸಿಕ್ಕಿದ ಹುಲ್ಲಿನ ಹಾಗೆ ಎಲ್ಲವನ್ನು ಹಾರಿಸ್ದ, ಅಗ್ನಿವರ್ಷವನ್ನ ಅಮೃತ ವರ್ಷವನ್ನಾಗಿ ಮಾಡದ. ಈ ಕರುಣೆ ಭಗವಂತನದು ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಚೆನ್ನಾಗಿ ಹೇಳ್ದೆ ದೇವಿ, ಈ ಸಂತೋಷ ಎಲ್ಲ ನಿಸ್ಸಂದೇಹವಾಗಿ ವಿಜಯನಾರಾಯಣನದೇ. ನಿನ್ನ ತಂಗಿಗಾಗಿ ಇಷ್ಟು ಕಷ್ಟಪಟ್ಟಿಯಲ್ಲ, ನಿನ್ನ ದೇಶಕ್ಕಾಗಿ ಜೀವವನ್ನೇ ಧಾರೆ ಎರೆದಿಯಲ್ಲ ಶಾಂತಲೆ, ನಿನ್ನ ಹೃದಯ ಇನ್ನು ಆನಂದದಿಂದ ಉಕ್ಕೋ ಹಾಗೆ ವಿಷ್ಣುವರ್ಧನ ಮಾಡ್ತಾನೆ. ನಾರಾಯಣನೇ ಇದಕ್ಕೆ ಸಾಕ್ಷಿ. ಲಕ್ಷ್ಮಿಯನ್ನು ಪಟ್ಟಮಹಿಷಿಯನ್ನಾಗಿ ಮಾಡ್ಕೊಳ್ತೀನಿ, ಅದು ಆನಂದದಿಂದ ಮಾಡ್ಕೊಳ್ತೀನಿ.
ಮಹದ ಉತ್ಸವವನ್ನು ಕೂಡ ಮಾಡ್ಕೋತೀನಿ. ನನಗೆ, ನನ್ನ ರಾಜ್ಯಕ್ಕೆ, ನನ್ನ ಶಾಂತಲೆಗೆ, ನನ್ನ ಮಹಾಲಕ್ಷ್ಮಿಗೆ ಗಂಡು ಮಗು ಆಗತ್ತೆ ಅಂತ ಹೇಳ್ಬಿಟ್ಟು ಪ್ರಭುಗಳು ಆನಂದದಿಂದ ಹೇಳ್ತಾರೆ. ಈಗ ನನಗೆ ಮಹದಾನಂದ ಆಯಿತು. ಈ ಉತ್ಸವದಲ್ಲಿ ನನ್ನ ತಂಗಿ ಚಂದಲೆಯನ್ನು ಕೈ ಹಿಡಿದು ನೀವು ನಿಮ್ಮ ಕಿರಿಯ ರಾಣಿಯನ್ನಾಗಿ ಮಾಡಿಕೊಳ್ಳಿ ಅಂತ ಶಾಂತಲೆ ಹೇಳ್ತಾಳೆ. ಆಯಿತು, ಆನಂದದಿಂದ ಚಂದಲೆಯನ್ನು ಕೂಡ ನಿನ್ನ ಅವ್ವೆ ಕರೀತಿದ್ದ ಹಾಗೆ ನಿನ್ನ ಹೆಸರಿಂದಲೇ ಕರೆದು ಮದುವೆ ಆಗ್ತೀನಿ ಅಂತ ಪ್ರಭುಗಳು ಒಪ್ಕೊಂತಾರೆ. ಶಾಂತಲೆಗೆ ಹಿಡಿಸಲಾದಷ್ಟು ಸಂತೋಷ ಆಗತ್ತೆ. ಕೂತಿದ್ದ ಸ್ಥಳದಿಂದ ಎದ್ದು ಬಂದು ಆನಂದ ಪರೋಶಿಯಾಗಿ ಪತಿಯನ್ನು ಗಾಢವಾಗಿ ಆಲಂಗಿಸ್ಕೊಂತಾಳೆ. ಪ್ರಭು ಕೂಡ ಆಕೆಯನ್ನು ಅಷ್ಟೇ ಆನಂದದಿಂದ ಸ್ವೀಕರಿಸ್ತಾರೆ. ಮರುದಿನ ಪ್ರಾತಃ ಕಾಲ ಲಕ್ಷ್ಮೀದೇವಿ ಕೇತಮಲ್ಲ ನಾಯಕ ಜಕ್ಕಿಯ ಬೆರನ ಅರಮನೆ ಕರೆಸ್ಕೊಂತಾಳೆ. ತನ್ನ ಅವ್ವೆ ಸಲ್ಲೇಖನವನ್ನ ಕೈಕೊಂಡು ದೇಹ ಮುಕ್ತಳಾದ ಸಂಗತಿಯನ್ನು ಕೂಡ ತಿಳಿಸ್ತಾಳೆ. ಮಾಚಿಕಬ್ಬಿಯ ಈ ಅಂತ್ಯವನ್ನ ಕೇತಮಲ್ಲ ದಂಪತಿಗಳು ಊಹಿಸಿದ್ರು ಕೂಡ ಅದು ಇಷ್ಟು ಬೇಗ ಕೊನೆ ಆಗತ್ತೆ ಅಂತ ಅವರು ಎಣಿಸಿರೋದಿಲ್ಲ. ದಂಪತಿಗಳಿಬ್ರು ಆಗ ಕೈ ಮುಗಿತಾರೆ. ಮಾಚಿಕಬ್ಬೆಯ ಮಹಾತ್ಮವನ್ನ ನೆನೆದು ವಂದಿಸ್ತಾರೆ. ಲಕ್ಷ್ಮಿ ತನ್ನ ಮಾತನ್ನ ಮುಂದುವರಿಸಿ ಮಾಚಿಕಬ್ಬೆಯವರು ತಮ್ಮ ಕೊನೆ ವಿಶ್ವಾಸಕ್ಕೆ ಅಂತ ಹೇಳ್ಬಿಟ್ಟು ಚಂದಲೆಯ ಕೈಯನ್ನ ಪ್ರಭುಗಳ ಕೈಯಲ್ಲಿಟ್ಟು ಇವಳನ್ನು ಶಾಂತಲೆ ಅಂತ ಪರಿಗ್ರಹಿಸ್ಬೇಕು ಅಂತ ಹೇಳಿದ ವಿಧಾನವನ್ನು ಕೂಡ ಹೇಳ್ತಾಳೆ. ಕೇತಮಲ್ಲ ದಂಪತಿಗಳಿಗೆ ಏಕಕಾಲದಲ್ಲಿ ಅತಿ ಆಶ್ಚರ್ಯ ಆನಂದ ಉಂಟಾಗುತ್ತೆ. ತಮ್ಮ ಮಗಳು ವಿಷ್ಣುವರ್ಧನ ಪ್ರಭುಗಳ ಇವಳನ್ನು ಶಾಂತಲೆ ಎಂದೇ ಪರಿಗ್ರಹಿಸಬೇಕು ಅಂತ ಹೇಳಿದ ವಿಧಾನವನ್ನು ಕೂಡ ತಿಳಿಸ್ತಾಳೆ. ಕೇತಮಲ್ಲ ದಂಪತಿಗಳಿಗೆ ಏಕಕಾಲದಲ್ಲಿ ಆಶ್ಚರ್ಯ ಆನಂದ ಉಂಟಾಗತ್ತೆ. ತಮ್ಮ ಮಗಳು ವಿಷ್ಣುವರ್ಧನ ಪ್ರಭುಗಳ ಕೈ ಹಿಡಿತಾಳೆ ಅಂತ ಅವರು ನೆನೆಸಿರೋದಿಲ್ಲ. ಅದು ಅವರು ಊಹೆಗೂ ಮೀರಿದ ಆಸೆ ಆಗಿರುತ್ತೆ. ಚಕ್ಕಿ ಹಬ್ಬೆ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳನ್ನು ತಂದ್ಕೊಂತಾಳೆ. ಹೋದ ಜನ್ಮದಲ್ಲಿ ಮಾಚಿಕಬ್ಬೆ ಇವಳಿಗೆ ತಾಯಿಯಾಗಿರ್ಬೇಕು, ಚಂದಲೆ ಕೂಡ ಈ ಜನ್ಮದಲ್ಲಿ ಆಕೆಗೆ ಮಗಳ ಹಾಗೆ ನಡ್ಕೊಂಡ್ಲು ಅಂತ ಅಂತಾರೆ. ಕೇತಮಲ್ಲರು ಕೂಡ ಮೂರು ನಿಮಿಷ ಸೇವೆ ಮಾಡಿದವರನ್ನ ಮುಕ್ಕಣ್ಣ ಮರೆಯೋದೇನಲ್ಲ ಜಕ್ಕಿ, ಇದು ನಿನ್ನ ಮಗಳ ಸೌಭಾಗ್ಯ, ಶಿವನ ಕರುಣೆ ಅಂತ ಕಾಣದ ದೇವರಿಗೆ ಕೈ ಮುಗಿತಾರೆ. ಮುಂದೆ ವೈಶಾಖ ಶುದ್ಧ ಅಷ್ಟಮಿ ವಿವಾಹದ ದಿನ, ಆ ದಿನವೇನೆ ಲಕ್ಷ್ಮಿಯನ್ನು ಕೂಡ ಪಟ್ಟ ಮಹಿಷಿಯಾಗಿ ಸ್ವೀಕರಿಸೋದು ಅಂತ ಹೇಳಿ ನಿಶ್ಚಯ ಆಗತ್ತೆ. ಲಗ್ನದ ದಿನಕ್ಕೆ ಒಂದು ತಿಂಗಳ ಕಾಲ ಮಾತ್ರ ಇರುತ್ತೆ. ಕೆಲಸಗಳಂತೂ ಬೇಕಾದಷ್ಟಿರುತ್ತೆ. ಕೆಲಸದವರಿಗೆ, ಪೌರರಿಗೆ, ಅಧಿಕಾರ ವರ್ಗದವರಿಗೆ ಒಂದು ತಿಂಗಳುಗಳ ಕಾಲ ಹೊತ್ತಿಗೆ ಊಟವಿಲ್ಲ, ನಿದ್ದೆ ಇಲ್ಲ ಅನ್ನೋ ಹಾಗಾಗತ್ತೆ. ಶಾಂತಲಾ ಮಹಾರಾಣಿಯ ಕಲ್ಯಾಣದ ದಿನಗಳಷ್ಟು ವಿಜೃಂಭಣೆಗೆ ಇದು ಸಮಯ ಅಲ್ಲದೆ ಇದ್ರೂ ಕೂಡ ಪ್ರಜೆಗಳ ದುಃಖ ಆರ್ಲಿ ಅಂದ್ಬಿಟ್ಟು ಪ್ರಭುಗಳು ಎಲ್ಲ ಕೆಲಸ ಕಾರ್ಯಗಳಿಗೂ ಬೊಕ್ಕಸದಿಂದ ಯಥೇಚ್ಛವಾಗಿ ಧನವನ್ನ ಕೊಡ್ತಾರೆ. ನಿಶ್ಚಿತ ದಿನ, ನಿಶ್ಚಿತ ಲಗ್ನ, ಶುಭ ಮುಹೂರ್ತದಲ್ಲಿ ಕಲ್ಯಾಣ ವರಪೂಜೆಯಿಂದ ಮೊದಲಾಗುತ್ತೆ. ಪ್ರಭುಗಳು ಕನ್ಯೆಯ ಹೆಸರನ್ನ ಶಾಂತಲೆ ಅಂತ ಬದಲಾಯಿಸಿರೋದನ್ನ ಘೋಷಣೆ ಮಾಡ್ತಾರೆ. ಅಲ್ಲಿಂದ ಮುಂದೆ ಚಂದಲೆನೆ ಶಾಂತಲೆ ಆಗ್ತಾಳೆ.
ಕೇತಮಲ್ಲ ನಾಯಕರು, ಜಕ್ಕಿ ಹೆಬ್ಬೆಗರು ಪ್ರಭುಗಳ ಕಾಲನ್ನು ತೊಳಿತಾರೆ, ಮಧುಪರ್ಕವನ್ನ ಕೊಟ್ಟು ಉಪಚಾರ ಮಾಡ್ತಾರೆ. ಸರ್ವಾಲಂಕಾರ ಭೂಷಿತೆಯಾಗಿ ಶಾಂತಲಾ ಮಹಾರಾಣಿ ಹಾಗೆ ಒಪ್ಪುತ್ತಿದ್ದ ತಮ್ಮ ಮಗಳನ್ನ ಆನಂದದಿಂದ ಪ್ರಭುಗಳಿಗೆ ಧಾರೆ ಎರೀತಾರೆ. ಪ್ರಜೆಗಳಿಗೂ ಕೂಡ ಆನಂದ ಉಂಟಾಗತ್ತೆ. ಇದೇ ಸುಮುಹೂರ್ತದಲ್ಲಿ ಪ್ರಭುಗಳು ಲಕ್ಷ್ಮಿಯನ್ನ ಕೈ ಹಿಡಿದು ಸಿಂಹಾಸನದ ಮೇಲಕ್ಕೆ ಕರೆದು ಕೂಡಿಸ್ಕೊಳ್ತಾರೆ. ಕಲ್ಯಾಣ ಮಂಟಪದಲ್ಲಿದ್ದ ಸಮಸ್ತ ಜನರು ಅತ್ಯಾನಂದದಿಂದ ಏಕಕಂಠದಿಂದ ಲಕ್ಷ್ಮೀ ದೇವಿಯವರಿಗೆ, ಮಹಾರಾಣಿ ಲಕ್ಷ್ಮೀ ದೇವಿಯವರಿಗೆ ಜಯವಾಗಲಿ, ವಿಜಯವಾಗಲಿ ಅಂತ ಘೋಷಣೆಗಳನ್ನ ಕೂಗ್ತಾರೆ. ಪ್ರಭುಗಳು ಕೂಡ ಆನಂದದಿಂದ ತಮ್ಮ ಭಾಗ್ಯೇಶ್ವರಿಗೆ, ತಮ್ಮ ಶಾಂತಲೆಗೆ ಪಟ್ಟವನ್ನ ಕಟ್ತಾರೆ. ತಪೋಧನರಾದ ಮಹರ್ಷಿಗಳಿಂದ ಶಾಂತಿ ಉದಕಗಳ ಅಭಿಷೇಕನೂ ಆಗತ್ತೆ. ಪ್ರಭುಗಳು ಮಹಾರಾಣಿಯವರು ಆನಂತರ ದಿವ್ಯ ದುಕೂಲುಗಳನ್ನು ಧರಿಸಿ ಬಂದು ಸಿಂಹಾಸನದಲ್ಲಿ ಕೂತ್ಕೊಂತಾರೆ. ರಾಜ್ಯಾಧಿಕಾರಿಗಳು, ಮಂತ್ರಿಗಳು, ಸೇನಾಪತಿಗಳು, ಸಾಮಂತರು, ಹೆಗ್ಗಡೆಗಳು, ಮಹಾರಾಜರು, ಅರಮನೆಗೆ ಸಂಬಂಧಪಟ್ಟವರೆಲ್ಲರೂ ಸಿಂಹಾಸನದ ಹತ್ರಕ್ಕೆ ಬರ್ತಾರೆ. ಮಹಾರಾಣಿಯವರಿಗೂ ಪ್ರಭುಗಳಿಗೂ ನಮಸ್ಕಾರ ಮಾಡಿ ತಮ್ಮ ಗೌರವ ವಿಶ್ವಾಸಗಳನ್ನ ವ್ಯಕ್ತಪಡಿಸ್ತಾರೆ. ಇದು ಮುಗಿದ ನಂತರ ನವವಧುವಿನ ಮಾಂಗಲ್ಯ ಧಾರಣೆ ಆಗತ್ತೆ, ಸಪ್ತಪದಿ ಆಗತ್ತೆ. ಹವನ, ಹೋಮ, ಶಾಂತಿ, ಸ್ವಸ್ತಿ ವಾಚನಗಳ ಜೊತೆಗೆ ಮದುವೆ ಪೂರ್ಣ ಆಗತ್ತೆ. ಮದುವೆಗೆ ಆಹ್ವಾನಿತರಾಗಿದ್ದವರೆಲ್ಲರಿಗೂ ಉಡುಗೊರೆಗಳು, ಮರ್ಯಾದೆಗಳು, ಇತರರಿಗೆ ಸಂಭಾವನೆಗಳು, ಸರ್ವರಿಗೂ ಉತ್ತಮ ಭೋಜನಗಳು ಎಂದಿನ ಹಾಗೆ ಸಮರ್ಪಕವಾಗಿ ನಡೆಯುತ್ತೆ. ನಾಲ್ಕು ದಿನಗಳ ಕಾಲ ಅರಮನೆಯಲ್ಲಿ, ರಾಜಧಾನಿಯಲ್ಲಿ ವೈಭವದ ಉತ್ಸವಗಳು ಜರುಗುತ್ತವೆ. ಮಹಾರಾಣಿ ಲಕ್ಷ್ಮೀದೇವಿನೇ ಹಿಂದಿನ ಶಾಂತಲಾ ಅನ್ನೋ ವಿಷಯ ಅಚ್ಯುತ ಗೋವಿಂದರುಗಳಿಗೆ ಪ್ರಭುಗಳಿಂದಲೇ ಕೇಳಿ ತಿಳಿದಿದ್ರಿಂದ ಹೇಮಾದ್ರಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಅರಮನೆಯಲ್ಲಿದ್ದ ಅಧಿಕಾರ ವರ್ಗದವರಿಗೆ, ಇತರ ರಾಣಿಯರಿಗೆ, ದಾಸದಾಸಿಯರಿಗೆ ಲಕ್ಷ್ಮೀದೇವಿ ಹಿಂದಿನ ಲಕ್ಷ್ಮಿಯಂತೆ ಕಂಡು ಬರೋದಿಲ್ಲ. ಮಾತಲ್ಲಿ, ನಗೆಯಲ್ಲಿ, ನಡೆಯಲ್ಲಿ, ನೋಟದಲ್ಲಿ, ಸೂಕ್ಷ್ಮದಲ್ಲಿ, ಕೆಲಸ ಕಾರ್ಯಗಳ ವಿಚಕ್ಷಣೆಯಲ್ಲಿ ಹಿಂದಿನ ಶಾಂತಲ ಮಹಾರಾಣಿನೇ ಆಗಿ ಇರೋದನ್ನ ಇವರೆಲ್ಲ ಕಾಣಿಸ್ಕೊಂತಾರೆ. ಪಟ್ಟಕ್ಕೆ ಬಂದ ಇವರು ಕೂಡ ತಮ್ಮನ್ನ ಅಕ್ಕ ಹಾಗೆ ಅನುವರ್ತಿಸ್ತಾ ಇದ್ದಾರೆ, ಇದೇನ್ ಆಶ್ಚರ್ಯ ಅಂತ ಎಲ್ರೂ ಅಂದ್ಕೊಳ್ತಾರೆ, ಸುಮ್ಮನಾಗ್ತಾರೆ. ಪ್ರಭುಗಳು ಈಗ ಮಹಾರಾಣಿ ಲಕ್ಷ್ಮಿಯನ್ನು ಒಂದು ಗಳಿಗೆಯೂ ಬಿಟ್ಟಿರಲಾರದವರಾಗ್ತಾರೆ. ಏಕಾಂತದಲ್ಲಿ ಕುಳಿತು ಗಂಟೆಗಳ ಕಾಲ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಕುರಿತು ಚರ್ಚೆ ಮಾಡ್ತಾ ಇರ್ತಾರೆ. ಬಿಡುವಿನ ಸಮಯದಲ್ಲಿ ದೇವಿಯ ವೀಣೆ ನುಡಿಸೋದನ್ನ, ಹಾಡೋದನ್ನ ಕೇಳ್ತಾ ಬಹಳ ಆನಂದದಿಂದ ಕಾಲ ಕಳೀತಾ ಇರ್ತಾರೆ. ಲಕ್ಷ್ಮಿ ವೀಣೆ ನುಡಿಸೋದನ್ನ ಪ್ರಭುಗಳು ಹಿಂದೆ ಅನೇಕ ಸಲ ಕೇಳಿದ್ರು ಕೂಡ ಈಗ ಆಕೆ ನುಡಿಸೋದು ಲಕ್ಷ್ಮಿಯ ಬಗೆ ಅಲ್ಲ, ಇದು ಶಾಂತಲೆಯದು, ಹಾಡೋ ಬಗೆ ಕೂಡ ಶಾಂತಲೆಯದು ಅಂತ ತುಂಬಾ ಸುಲಭವಾಗಿ ಕಂಡು ಹಿಡಿತಾರೆ. ಘೋರವಾದ ಅಂಧಕಾರ ಕಳೆದ ಮೇಲೆ ಅಷ್ಟೇ ಹೆಚ್ಚು ಬೆಳಕಿನ ದಿನಗಳನ್ನು ಕಾಣಬಹುದಂತೆ. ಪ್ರಭುಗಳ ಜೀವನ ಕೂಡ ಈಗ ಅಷ್ಟೇ ಸುಖಮಯವಾಗಿರುತ್ತೆ. ಲಕ್ಷ್ಮಿನೂ ಇರ್ತಾಳೆ, ಶಾಂತಲೆನೂ ಇರ್ತಾಳೆ, ಜೊತೆಗೆ ಹೊಸ ಶಾಂತಲೆ ಕೂಡ ಬಂದಿರ್ತಾಳೆ. ಪ್ರಭುಗಳು ವರ್ಷ ಕಾಲವನ್ನೆಲ್ಲ ರಾಜಧಾನಿಯಲ್ಲೇ ಕಳೀತಾರೆ. ಇನ್ನೊಂದು ವರ್ಷ ಕಾಲ ಮುಗಿಯೋದ್ರಲ್ಲಿರುತ್ತೆ. ಆಗ ಹೊಸ ಶಾಂತಲೆಗೆ ಅರ್ಥಾತ್ ಚಂದಲೆಗೆ ಒಂದು ಹೆಣ್ಣು ಮಗು ಆಗತ್ತೆ. ಆ ಮಗುವಿಗೂ ಕೂಡ ಚಿಕ್ಕ ಶಾಂತಲೆ ಅಂತಲೇ ಪ್ರಭುಗಳು ಕರೀತಾರೆ. ಎಷ್ಟು ಸಂತೋಷ ಉತ್ಸಾಹಗಳು ಇದ್ರೂ ಕೂಡ ಮನಸ್ಸಿನ ಒಂದು ಮೂಲೆಯಲ್ಲಿ ಕುವರನನ್ನ ಮತ್ತು ಸೋವಲೆಯನ್ನ ಕಳ್ಕೊಂಡ ನೋವು ಅವರ ಹೃದಯದಲ್ಲಿ ಇದ್ದೇ ಇರುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.